ನಮಸ್ತೆ, mirror kannadaಕ್ಕೆ ಸ್ವಾಗತ. ನಾನು darshan aradhya. ಇವತ್ತು Gatha Vaibhava ಅನ್ನುವಂಥ ಒಂದು ಸಿನಿಮಾ ಕನ್ನಡದಲ್ಲಿ ಬಿಡುಗಡೆಯಾಗಿದೆ. ಆ ಸಿನಿಮಾದ ಫಸ್ಟ್ ಡೇ ಫಸ್ಟ್ ಶೋ ಅನ್ನು ನೋಡ್ಕೊಂಡು ಬಂದು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ನನಗೆ ಸಿನಿಮಾ ಹೇಗೆ ಅನ್ನಿಸ್ತು ಅಂತ. ಮೊಟ್ಟ ಮೊದಲನೇದಾಗಿ ಸಿಂಪಲ್ suni ಅವರು ಸಿಂಪಲಾಗಿ ಒಂದು ಲವ್ ಸ್ಟೋರಿ ಮಾಡಿದಾಗಲೇ ನನಗೆ ಅವರ ಡೈರೆಕ್ಷನ್ ಇಷ್ಟ ಆಗಿತ್ತು. ಅದಾದಮೇಲೆ ಮತ್ತೆ ನಾನು ಸಿಂಪಲ್ suni ಅವರು ಈ ಥರನೂ ಮಾಡ್ತಾರಾ ಅಂತ ನನಗೆ ಆಶ್ಚರ್ಯ ಆಗಿದ್ದು ಅಂತಂದರೆ ಅವರು ಅವತಾರ ಪುರುಷ ಮಾಡಿದಾಗ. ಇದೆಲ್ಲ ಆದ ಅವತಾರ ಪುರುಷ ಅಂತ ನಾನು ತುಂಬ ಕಾದು ನೋಡಿದೆ. ಅದಾದ ಮೇಲೆ ಮತ್ತೆ ನನಗೆ ಸಿಂಪಲ್ suni ಅವರು ಕುತೂಹಲವನ್ನು ಕೆರಳಿಸಿದ್ದೆಲ್ಲಿ ಅಂತಂದರೆ, ಈಗ ರೀಸೆಂಟಾಗಿ ಒಂದು ಸಿನಿಮಾವನ್ನು ಅನೌನ್ಸ್ ಮಾಡಿದ್ರು. ಅದು ಒಂಥರ ವಾಸ್ಕೋಡಿಗಾಮನ ಹಡಗು ಥರ ಎಲ್ಲ ಇತ್ತು, ಅದನ್ನ ಅಂಥದ್ದೊಂದು ಸಿನಿಮಾ ಒಂದು ಅನೌನ್ಸ್ ಮಾಡಿದ್ರು. ಬಟ್ ಆ ಸಿನಿಮಾ ಕಾರಣಾಂತರಗಳಿಂದ ಆಗಲಿಲ್ಲ ಅಂತ ಅನಿಸುತ್ತೆ. ಅದಾದಮೇಲೆ ಸಿಂಪಲ್ suni ಅವರು ಬಹಳ ಭರವಸೆಯನ್ನು ಹುಟ್ಟಿಸಿದ್ದು Gatha Vaibhava ಸಿನಿಮಾದ ಮೂಲಕ. Gatha Vaibhava ಸಿನಿಮಾವನ್ನು ಅವರು ಯಾವಾಗ ಅನೌನ್ಸ್ ಮಾಡಿದ್ರು ಅವತ್ತಿನಿಂದ ಇವತ್ತಿನವರೆಗೂ ಆ ಸಿನಿಮಾ ಒಂದು ಕ್ವಶನ್ ಮಾರ್ಕ್ ಆಗಿ ಅಥವಾ ಒಂದು ಕುತೂಹಲವಾಗಿ ಎಲ್ಲರನ್ನೂ ಕಾಡ್ತಾ ಇದೆ. ಅದಕ್ಕೆ ಕಾರಣ ಏನಂತ ಅಂದರೆ, ಮೊನ್ನೆ ಅದರದ್ದು ಟ್ರೈಲರ್ ಬಿಟ್ಟರು. ಟ್ರೈಲರ್ ಬಿಟ್ಟಾಗ ನಾವೆಲ್ಲ ಅಂದ್ಕೊಂಡು ಇದೊಂದು ನಾಲ್ಕು ಟೈಮ್ ಲೈನ್ನಲ್ಲಿ ನಡೆಯುವಂಥ ಸ್ಟೋರಿ ಇರಬಹುದು ಅಂತ ನಾನು ಅದನ್ನೇ ಅಂದ್ಕೊಂಡೆ. ನಾಲ್ಕು ಟೈಮ್ ಲೈನಲ್ಲಿ ನಡೆಯುವಂಥ ಸ್ಟೋರಿ ಇರಬಹುದು ಅಥವಾ ಪ್ಯಾರಲಲ್ಲಾಗಿ ನಡೆಯುವಂಥ ಸ್ಟೋರಿ ಇರಬಹುದು, ಈ ಟೈಮ್ ಟ್ರಾವೆಲ್ ಥರ ಇರುವಂಥ ಸ್ಟೋರಿ ಇರ್ಬೋದು, ಈ ಥರದ್ದೆಲ್ಲ ಆಲೋಚನೆಗಳಿತ್ತು ಅದನ್ನು ನೋಡಿದಾಗ. ಆದರೆ ಇವತ್ತು ಏನು ಹದಿನಾಲ್ಕನೇ ತಾರೀಕು, ನವೆಂಬರ್ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆಯ ದಿನ Gatha Vaibhava ಅನ್ನುವಂಥ ಸಿನಿಮಾ ತೆರೆಗೆ ಬಂದಿದೆ. ಕುತೂಹಲದಿಂದ ನಾನು ಹೋಗಿ ಬೆಳಗ್ಗೆ ಶೋವನ್ನು ನೋಡಿದೆ. ನೋಡಿದಾಗ ನನಗೆ ಬಹಳ ಸಮಾಧಾನ ಕೊಟ್ಟಿದ್ದೇನು ಅಂತಂದರೆ, ಎಕ್ಸ್ಪೆಕ್ಟೇಷನನ್ನು ಹರ್ಟ್ ಮಾಡಲ್ಲ suni ಅವರು. ಮೊದಲನೇದಾಗಿ suni ಅವರ ಸಿನಿಮಾ ಅಂದರೆ ನಮಗೆ ಕಾಮಿಡಿಯನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾರೇ ಹೀರೋ ಆಗಿರಲಿ, suni ಡೈರೆಕ್ಟ್ ಮಾಡ್ತಾ ಇದ್ದಾರೆ ಸಿಂಪಲ್ suni ಅವರು ಅಂದರೆ ಕಾಮಿಡಿಯನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದಕ್ಕೆ ಭರಪೂರ ಮನರಂಜನೆಯನ್ನು ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಫಸ್ಟ್ ಹಾಫ್ನಲ್ಲಿ ಮನರಂಜನೆ ಮತ್ತು ಕಥೆಗೆ ಸಂಬಂಧಪಟ್ಟಂಥ ಕೆಲವೊಂದು ವಿಚಾರಗಳ ಸುತ್ತ ಸ್ಟೋರಿ ನಡೀತಾ ಹೋಗುತ್ತೆ. ನಿಮಗೆ ಫಸ್ಟ್ ಹಾಫ್ ತುಂಬ ಸ್ಟೋರಿ ಆಳಕ್ಕೆ ಎಳ್ಕೊಂಡು ಹೋಗಲಿಲ್ಲ ಅಂತ ಅಂದರೂ ನಿಮಗೆ ಮನರಂಜನೆಗಂತೂ ಕೊರತೆ ಇಲ್ಲ. ಸೆಕೆಂಡ್ ಹಾಫ್ನಲ್ಲಿ ಬರೋದಾದರೆ ನಿಜವಾಗಿಯೂ ಕೂಡ ನೀವು ಒಂದು ಕ್ಷಣವೂ ಆ ಕಡೆ ಈ ಕಡೆ ನೋಡದೆ ನೋಡುವಂತೆ ನಿಮ್ಮನ್ನು ಹಿಡಿದಿಟ್ಕೊಳ್ಳುವಂಥ ಒಂದು ಸಿನಿಮಾವನ್ನು suni ಅವರು ಮಾಡಿದ್ದಾರೆ. ಈ ಸಿನಿಮಾದ ಹೈಲೈಟ್ ಏನು ಅಂತಂದರೆ ಇದರ ಒಂದು ಚಿತ್ರಕಥೆ. ಇದರಲ್ಲಿ ಯಾವ ಥರ ಅವರು ಚಿತ್ರಕಥೆಯನ್ನು ಮಾಡಿದ್ದಾರೆ ಅಂತಂದರೆ, ಈಗ ನಿಮಗೂ ಗೊತ್ತಿದೆ, ಒಂದು ಸಿನಿಮಾವನ್ನು ಮಾಡ್ತಾ ಇರುವಾಗ ಜನರಿಗೆ ಯಾವಾಗ ಜನ ಬೇಜಾರಾಗ್ತಾರೆ, ಬೋರ್ ಆಗ್ತಾರೆ ಅಂತಂದರೆ ಆ ಸಿನಿಮಾ ಅರ್ಥ ಆಗ್ತಿಲ್ಲ ಅಥವಾ ನನಗೆ ಅದು ಕನ್ವಿನ್ಸ್ ಮಾಡಲಿಕ್ಕೆ ಸಿನಿಮಾ ಸೋಲ್ತಾ ಇದೆ ಅಂತ ಅಂದಾಗ. ಆದರೆ ಸಿಂಪಲ್ suni ಅವರು ಈ ಸಿನಿಮಾದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಸರಾಗವಾಗಿ ಒಂದು ನೀರನ್ನು ಬಿಟ್ಟರೆ ಹೇಗೆ ಅದು ನೀರು ತಗ್ಗಿನ ಪ್ರದೇಶಕ್ಕೆ ಹರ್ಕೊಂಡು ಹರ್ಕೊಂಡು ಹೋಗುತ್ತಲ್ಲ, ಆ ಥರದ ಒಂದು ಚಿತ್ರಕಥೆಯನ್ನು ಮಾಡಿದ್ದಾರೆ. ನನಗೆ ಅದು ಬಹಳ ಇಷ್ಟ ಆಯಿತು. ಎಲ್ಲೂ ಗೊಂದಲ ಇಲ್ಲ, ಎಲ್ಲೂ ಕನ್ಫ್ಯೂಷನ್ ಇಲ್ಲ, ಆ ಥರ ಒಂದು ಸರಾಗವಾದಂಥ ಒಂದು ಚಿತ್ರಕಥೆಯನ್ನು ಮಾಡಿದ್ದಾರೆ. ಇದು ಆ ಸಿನಿಮಾದ ಮೊಟ್ಟ ಮೊದಲ ಗೆಲುವು. ಮತ್ತು ಆ ಸಿನಿಮಾದ ಸ್ಟೋರಿ, suni ಅವರು ಇತ್ತೀಚಿನ ದಿನಗಳಲ್ಲಿ ಅವರು ಗತ ಗತವೈಭವದಲ್ಲಿ ಮಾಡೋದು ಇದೊಂದು ಸ್ವಲ್ಪ ಪ್ರಬುದ್ಧತೆ ಇದೆ. ಇದಕ್ಕಿಂತ ಮುಂಚೆ ಅವತಾರ ಪುರುಷವನ್ನು ಮಾಡಿದಾಗ ಮೊದಲನೇ ಸಲ ಟ್ರೈ ಮಾಡಿದರು. ಅವತಾರ ಪುರುಷದಲ್ಲಿ ನನಗೆ ಇವ್ರಿಗೆ ಈ ಥರ ಮಿಸ್ಟ್ರಿ ಮತ್ತು ಈ ಥರದ ಜನ್ಮ ಜನ್ಮಾಂತರ ಅಥವಾ ಈ ಥರದ್ದೆಲ್ಲ ಒಂದು ಆಸಕ್ತಿ ಇದೆಯಾ, ಒಂದು ಡಾರ್ಕ್ ಇದನ್ನು ನೋಡುವಂಥ ಆಸಕ್ತಿ ಇದೆಯಾ, ಕುತೂಹಲ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಕೊಂಡಿತ್ತು. ಇದನ್ನು ನೋಡಿದಾಗ ಖಂಡಿತವಾಗ್ಲೂ suni ಅವರಿಗೆ ಎರಡು ಟ್ರ್ಯಾಕ್ ಇದೆ, ಒಂದು ಕಾಮಿಡಿ, ಮತ್ತೊಂದು ಈ ರೀತಿ ಮೈಥಾಲಜಿ ಇರುವಂಥ ಒಂದು ಟ್ರ್ಯಾಕ್. ಎರಡೂ ಟ್ರ್ಯಾಕನ್ನು ಇದರಲ್ಲಿ ಬಹಳ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಮೊದಲನೇ ಹಾಫ್ನಲ್ಲಿ, ಫಸ್ಟ್ ಹಾಫ್ನಲ್ಲಿ ಕಾಮಿಡಿ ಇದ್ದರೆ ಸೆಕೆಂಡ್ ಹಾಫ್ ನಿಮಗೆ ಬಹಳಷ್ಟು ಕುತೂಹಲವನ್ನು ಕೆರಳಿಸುವ, ಮತ್ತು ಯಾವಾಗಲೂ ಒಂದು ಟ್ರೋಲ್ ಬಳಸ್ತಾರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತ. ಹಾಗೆ suni ಅವ್ರು ಏನು ಮಾಡಿದ್ದಾರೆ ಇದರಲ್ಲಿ ಅಂದರೆ ಟ್ವಿಸ್ಟು ಟ್ವಿಸ್ಟ್ ಇಟ್ಟಿದ್ದಾರೆ, ಟ್ವಿಸ್ಟ್ ಮೇಲೆ ಇನ್ನೊಂದು ಟ್ವಿಸ್ಟ್ ಇಟ್ಟಿದ್ದಾರೆ, ಟ್ವಿಸ್ಟ್ ಮೇಲೆ ಇನ್ನೊಂದು ಟ್ವಿಸ್ಟ್ ಬರುತ್ತೆ. ಹೀಗೆ ಅವರು ಈ ಸಿನಿಮಾವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನೀವು ಇನ್ನೇನು ಈ ಸಿನಿಮಾಗೆ ಇದು ಫುಲ್ ಸ್ಟಾಪ್ ಇರ್ಬೋದು ಅಂತಂದರೆ ಅಲ್ಲ, ಇದು ಜಸ್ಟ್ ಕಾಮ ಅಷ್ಟೇ, ಅದಾದಮೇಲೆ ಮತ್ತೆ ಮುಂದುವರಿಯುತ್ತೆ, ಮತ್ತೆ ಮುಂದೆ ಫುಲ್ ಸ್ಟಾಪ್ ಮುಂದೆ ಇದೆ ಅಂತ ಹೇಳ್ತಾರೆ. ಅದು ಒಂದೊಂದು ಬಹಳ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ suni ಅವರು. ಮತ್ತು ಈ ಸಿನಿಮಾದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ದುಷ್ಯಂತ್ ಅನ್ನುವಂತಹ ಹೊಸ ಹೀರೋನ್ನ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ದುಷ್ಯಂತ್ ಅವರು ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೊದಲನೇ ಸಲ ಮಾಡಿದ್ರು ಕೂಡ ಇಡೀ ಟೀಮ್ಗೆ ಅವರು ಹೊಸಬ್ರು ಥರ ಇಲ್ಲ, ಅಂದರೆ ಟೀಮ್ಗೆ ಹಳೆಯವರು ಇರ್ತಾರೆ. ಅವರ ಆ್ಯಕ್ಟಿಂಗ್ ಇರ್ಬೋದು ಅಥವಾ ಅವ್ರ ಪಾತ್ರವನ್ನು ಅವರು ಅನುಭವಿಸಿರುವಂಥ ರೀತಿ ಇರ್ಬೋದು, ಎಲ್ಲೂ ಹೊಸಬರು ಅನ್ನೋ ಥರ ಕಾಣಿಸೋದಿಲ್ಲ. suni ಅವರು ಆ ಒಂದು ಕಂಫರ್ಟ್ ಝೋನನ್ನು ಕ್ರಿಯೇಟ್ ಮಾಡ್ತಾರೆ. ಅವರು ಎಷ್ಟೇ ದೊಡ್ಡ ಹೀರೋನ ತಗೊಂಡ್ರು ಅವರು ಆ ಟೀಮ್ನಲ್ಲಿ ಒಬ್ಬರಾಗುವಂತೆ ಮಾಡ್ತಾರೆ, ಅಥವಾ ಎಷ್ಟೇ ಫ್ರೆಷರ್ನ ತಗೊಂಡ್ರು ಅವರು ಆ ಟೀಮಲ್ಲಿ ಒಬ್ಬರಾಗುವಂತೆ ಮಾಡ್ತಾರೆ. ಇದು ಸಿಂಪಲ್ suni ಅವರ ಒಂದು ಸ್ಪೆಷಾಲಿಟಿ. ಯಾಕಂದರೆ ನನಗೆ ಕೆಲವೊಂದು ಸಲ ಹಳೆ ಸಿನಿಮಾಗಳಲ್ಲಿ ಅವ್ರನ್ನ ಇಂಟರ್ವ್ಯೂ ಮಾಡುವಾಗ ನಾನು ನೋಡಿದ್ದೀನಿ ಅವ್ರ ಟೀಮ್ ಜೊತೆ ಅವ್ರು ಹೇಗೆ ಒಂದು ರ್ಯಾಪವನ್ನು ಬಿಲ್ಡ್ ಮಾಡ್ಕೊಂಡಿರ್ತಾರೆ ಅಂತ. ಸೊ ಅದು ಇಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಇನ್ನು ಆಶಿಕಾ ರಂಗನಾಥ್ ಅವ್ರ ಬಗ್ಗೆ ಹೇಳುವಂತೆ ಇಲ್ಲ. ಆಶಿಕಾ ರಂಗನಾಥ್ ಅವರು ಅವ್ರಿಗೆ ಅಂದರೆ ಏನು ರಾಜ್ಕುಮಾರಿ ಪಾತ್ರ ಕೊಟ್ಟರು ಅವ್ರು ಚೆನ್ನಾಗಿ ಕಾಣಿಸ್ತಾರೆ, ಮಹಾರಾಣಿ ಪಾತ್ರ ಕೊಟ್ಟರು ಚೆನ್ನಾಗಿರ್ತಾರೆ, ದೇವಲೋಕದ ಅಪ್ಸರೆ ಕೊಟ್ಟರು ಚೆನ್ನಾಗಿ ಮಾಡ್ತಾರೆ. ಹಾಗೆ ಮಾಡಿರೋದ್ರಿಂದ ಅವರಿಗೆ ಸೂಕ್ತವಾದ ಪಾತ್ರವೇ ಅಂತ ಹೇಳ್ಬೋದು. ಇನ್ನು ಕಥೆಯ ವಿಷಯಕ್ಕೆ ಬಂದರೆ ಈ ಸಿನಿಮಾ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಜನ್ಮ ಜನ್ಮದ ಒಂದು ಪ್ರೇಮ ಕಥೆ. ಜನ್ಮ ಜನ್ಮಾಂತರದಲ್ಲಿ ನಂಬಿಕೆಯನ್ನಿಟ್ಟುಕೊಂಡು suni ಅವರು ಒಂದು ಕಥೆಯನ್ನು ಎಣೆದಿದ್ದಾರೆ. ಅದಕ್ಕೆ ತಮಾಷೆ, ಅದರಲ್ಲಿ ಕುತೂಹಲ, ಅದರಲ್ಲಿ ಎಮೋಷನ್ಸು ಎಲ್ಲದನ್ನೂ ಬೆರೆಸಿ ಒಂದು ಅದ್ಭುತವಾದಂಥ ಒಂದು ಕಥೆಯನ್ನು suni ಅವರು ಮಾಡಿದ್ದಾರೆ. ಅದೇ gatha vaibhava. ಈ gatha vaibhava ಸಿನಿಮಾ ಏನಿದೆ ಇದರಲ್ಲಿ ಆ ಹಳೆಯ ಪಾತ್ರ ಅಂದರೆ ನನಗೆ ಬಹಳ ಇಷ್ಟ ಆಗಿದ್ದೇನೆಂದರೆ ಕೆಲವೊಂದು ಈ ಥರದ ಕಂಟೆಂಪ್ರರಿ ಸಿನಿಮಾಗಳಲ್ಲಿ ಹಳೆ ಕಾಲದ್ದು ಅಥವಾ ಹಿಂದಿನ ಜನ್ಮದ್ದು ಅಥವಾ ಹಿಸ್ಟ್ರಿ ಈ ಥರದ್ದೆಲ್ಲ ತಂದಾಗ ಬಹಳ ಪೇ ಪೇಲವ ಅಂದರೆ ಭಾಳ ಸರ್ಫೇಸ್ ಲೆವೆಲಲ್ಲಿ ಶೂಟ್ ಮಾಡ್ತಾರೆ. ಅಲ್ಲಿ ನಿಮಗೆ ಕೆಲವೊಂದು ಸೀನ್ಗಳನ್ನು ನೋಡಿದಾಗ ಇಲ್ಲಿ ಡೆಪ್ತ್ ಇಲ್ಲ ಅನ್ಸುತ್ತೆ, ಕೆಲವೊಂದು ತುಂಬ ಸಿಂಪಲ್ ಸಿಂಪಲ್ಲಾಗಿ ಶೂಟ್ ಮಾಡ್ಕೊಂಡು ಬರ್ತಾರೆ. ಆದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಬಹಳ ಗ್ರ್ಯಾಂಡಾಗಿ ತೋರಿಸಿದ್ದಾರೆ. ಹಿಂದಿನ ಜನ್ಮಕ್ಕೆ ಹೋದರು ಅಥವಾ ಹಿಸ್ಟ್ರಿಗೆ ಹೋದರು ಇಲ್ಲಿ ಬಹಳ ಅದ್ಭುತವಾಗಿ ಅದನ್ನು ಶೂಟ್ ಮಾಡಿದ್ದಾರೆ, ಅದರ ಪ್ರೆಸೆಂಟೇಷನ್ನ ಮಾಡಿದ್ದಾರೆ. ಪ್ರೊಡ್ಯೂಸರ್ ಇವರಿಗೆ ಇಡೀ ತಂಡಕ್ಕೆ ಇಲ್ಲಿ ಕೈ ಹಿಡಿದಿರೋದು ಕಾಣಿಸುತ್ತೆ ನಮಗೆ. ಯಾಕೆಂದರೆ ಅದರಲ್ಲಿ ಅಷ್ಟೊಂದು ರಿಚ್ನೆಸ್ಸನ್ನು ಆ ಸೀನ್ಗಳಲ್ಲಿ ಅಷ್ಟೊಂದು ರಿಚ್ನೆಸ್ಸನ್ನು ಕೊಟ್ಟಿದ್ದಾರೆ. ಒಂದು ಯಾವುದೋ ಒಂದು ಸ್ವರ್ಗದ ಥರ ಬೇಕು ಇಲ್ಲಿ ಸೆಟ್ ಅಂದರೆ ಅದು ಸ್ವರ್ಗದ ಥರ ಇರುವಂಥ ಸೆಟ್ಟನ್ನೇ ಹಾಕಿದ್ದಾರೆ. ಅಂಥ ಒಂದು ವಿಚಾರದಲ್ಲೂ ಈ ಸಿನಿಮಾ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಹಾಗಾಗಿ ನನಗಿದು ಬಹಳ ಇಷ್ಟ ಆಯಿತು. ಯಾಕಂದರೆ ಕಾಮಿಡಿಯನ್ನು ಇಟ್ಕೊಂಡು ಎಲ್ಲೋ ಒಂದು ಕಡೆ ಅಲ್ಲಿ ಕೊರತೆ ಮಾಡಿದ್ದಿದ್ರೆ ನಿಜವಾಗ್ಲೂ ನಮಗೆ ಪ್ರೇಕ್ಷಕರಿಗೆ ಬೇಸರ ಆಗ್ತಿತ್ತು. ಸೊ ಎಲ್ಲ ಪಾತ್ರಗಳು ಅಲ್ಲಿ ಇರುವಂತಹ ಪೋಷಕ ಪಾತ್ರಗಳೆಲ್ಲರೂ ಅವರವರ ಕರ್ತವ್ಯವನ್ನು ಚೆನ್ನಾಗಿ ನಿರ್ವಹಿಸಿದ್ದಾರೆ. ಸಿಂಪಲ್ suni ಅವರು ಇದೇ ಥರದ ಇನ್ನೊಂದಷ್ಟು ಸಿನಿಮಾಗಳನ್ನು ಮಾಡಲಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕಂದರೆ ಈ ಥರದ ಸಿನಿಮಾಗಳೇ ಜಾಸ್ತಿ ಪ್ರೇಕ್ಷಕರನ್ನು ಹಿಡಿದಿಟ್ಕೊಳ್ಳೋದ್ರಿಂದ ಎಲ್ ಇದೇ ಥರದ ಸಿನಿಮಾಗಳನ್ನು ಹೆಚ್ಚು ಮಾಡಲಿ. ಇನ್ನು ಮ್ಯೂಸಿಕ್ ಈ ಸಿನಿಮಾದಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡಿದ್ದಾರೆ. ಮ್ಯೂಸಿಕ್ಕು ಬಹಳ ಮ್ಯೂಸಿಕ್ಕಿಗೆ ತುಂಬ ತಲೆ ಕೆಡಿಸ್ಕೊಂಡಿಲ್ಲ, ಆದರೆ ಎಷ್ಟು ಬೇಕೋ ಅಷ್ಟು ಇದೆ ಮ್ಯೂಸಿಕ್. ನಮಗೆ ತುಂಬ ಅಂದರೆ ಕಥೆ ನೆನಪಲ್ಲಿ ಉಳಿಯೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನುಳಿದಂತೆ ಸಿನಿಮಾಟೋಗ್ರಫಿ ಮೊದಲಾದ ಎಲ್ಲ ತಾಂತ್ರಿಕ ವಿಭಾಗದವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾವನ್ನು ಎಲ್ಲರೂ ಕೂಡ ಖಂಡಿತವಾಗ್ಲೂ ಹೋಗಿ ವಾಚ್ ಮಾಡಬಹುದು. ಅದರಲ್ಲೂ ಒಂದು ಸಲ ನೀವು ವಾಚ್ ಮಾಡಲಿಕ್ಕಂತೂ ನೀವು ನನ್ನ ಬೈಕೊಳ್ಳಲ್ಲ, ನೀನು ರೆಫರ್ ಮಾಡಿದೆ ಈ ಸಿನಿಮಾವನ್ನು ಅಂತ. ಅಷ್ಟೊಂದು ಬಹಳ ಚೆನ್ನಾಗಿರುವಂಥ ಒಂದು ಸಿನಿಮಾ, ಒಂದು ಸಲ ಎಲ್ಲರೂ ನೋಡಬಹುದು. ಮತ್ತು ಈ ಥರದ ಜಾನರಲ್ಲಿ ತಮ ಕಾಮಿಡಿ ಮತ್ತು ಈ ಥರದ ಮೈಥಾಲಜಿ ಅಥವಾ ಜನ್ಮ ಜನ್ಮಾಂತರ ಕಥೆಯಲ್ಲಿ ಇಂಟ್ರೆಸ್ಟ್ ಇರುವಂಥವ್ರು ಎರಡು ಮೂರು ಸಲ ನೋಡಿದ್ರು ಕೂಡ ತಪ್ಪಿಲ್ಲ. ಅಂತಹ ಒಂದು ಸಿನಿಮಾ, ಒಂದು ಒಳ್ಳೆ ಸಿನಿಮಾ. ಖಂಡಿತವಾಗ್ಲೂ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ಈ ಸಿನಿಮಾವನ್ನು ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. ನಮಸ್ಕಾರ.